ಪ್ರಿಯ ವೀಕ್ಷಕರೇ, ಉಮಾನಂದ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿನ್ನೆ ನಾನು ಸ್ವರ್ಣವಳ್ಳಿ ಮಠದ ನೂತನ ಗುರುಗಳ ಪುರಪ್ರವೇಶ ಅಲ್ಲಿ ತನಕ ಬಂದು ತೋರಿಸಿ, ಮಠದ ತನಕ ಬಂದು ತೋರಿಸಿದ್ದೀನಿ. ಇವಾಗ ಅವರು ಮಠದ ಒಳಗಡೆ ಹೋಗ್ತಾರೆ, ಅವನ್ನೆಲ್ಲ ತೋರಿಸ್ತೀನಿ. ಇದು ಹೊರಗಡೆ. ಇದು ಒಳಗಡೆ ಇರೋದು ಚಂದ್ರಶಾಲೆ ಅಂತಾರಲ್ಲ ಅದು. ಅಲ್ಲೆಲ್ಲ ಜನ ಅಲ್ಲಿಗೆ ಹೋದರು, ಒಳಗೆ ಹೋದರು. ಗುರುಗಳು ಹೇಗೆ ಒಳಗಡೆ ಹೋದರು ಹಾಗೆ ಎಲ್ಲರೂ ಒಳಗಡೆ ಹೋದರು. ಇದು ಗುಡಿ ಒಳಗೆ ಹೋದ್ರು ಎಲ್ಲರೂ ಚಂದ್ರಶಾಲೆ ಒಳಗೆ. ವೀಕ್ಷಕರೇ, ಈ ಸನ್ಯಾಸತ್ವವನ್ನು ಅನುಸರಿಸಲು ಕೆಲವು ನಿಯಮಗಳಿವೆ. ಆ ನಿಯಮದ ಪ್ರಕಾರವೇ ಸ್ವೀಕಾರ ಮಾಡ್ತಾರೆ. ಅಂದರೆ ಯಾರ ಜಾತಕದಲ್ಲಿ ರಾಜಸನ್ಯಾಸ ಯೋಗದ ಬಲ ಇರ್ತದೆಯೋ ಅವ್ರಿಗೆ ಮಾತ್ರ ಸನ್ಯಾಸ ಸ್ವೀಕಾರ ಮಾಡೋ ಹಕ್ಕಿರ್ತದೆ, ಹಕ್ಕು ಬಂದಿರ್ತದೆ. ಅಂಥವ್ರನ್ನ ಮಾತ್ರ ಇಲ್ಲಿ ಆಯ್ಕೆ ಮಾಡ್ತಾರೆ. ಅವ್ರ ತಂದೆ ತಾಯಿ ಒಪ್ಪಿಗೆ ಮೇರೆಗೆ ಸನ್ಯಾಸತ್ವ ಸ್ವೀಕಾರ ಮಾಡ್ತಾರೆ. ಇದು ಶ್ರೀ ರಾಜರಾಜೇಶ್ವರಿ ದೇವಿ.
ಮೇಲಿಂದು ಲಕ್ಷ್ಮೀ ನರಸಿಂಹ, ಎರಡನೇ ರಾಜರಾಜೇಶ್ವರಿ, ಮೂರನೇ ಮಹಾವಿಷ್ಣು.
ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ನಿಲ್ಲವ್ವ, ನಿಲ್ಲವ್ವ.
ಚೆನ್ನಾಗಿ ಕೊಟ್ರು ಇವರು ಕೆಂಪು ಸಾರು ಕಾಯಿ.
ತೊಂದ್ರೆ ಆಗ್ತದೆ, ನಿಲ್ತೆ.
ಅಲ್ಲ, ಸರೋಜಿನಿ ಕಡೆ ಹಂಗೆ ಹೋಗ್ತಿದ್ದೆ. ನಾವು ಹೆಂಗೆ ಕೂಡ ಎಲ್ಲ.
ನಮಾಮಿ ಲಲಿತಾಂ ನಿತ್ಯಂ ಭಕ್ತಾನಾಮಿಷ್ಟದಾಯಿನೀಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಈ ಸ್ವರ್ಣವಲ್ಲಿ ಗುರು ಪರಂಪರೆಗೆ ಇವತ್ತೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿವಸ. ಯಾಕಂದರೆ ಬಹಳ ದಿನಗಳ ಪ್ರಯತ್ನದ ನಂತರ ಒಬ್ಬ ಅತ್ಯಂತ ಯೋಗ್ಯತಾವಂತ ಶಿಷ್ಯರು ನಮಗೆ ದೊರೆತಿದ್ದಾರೆ ಎಂಬುದು ನಮಗಂತೂ ಬಹಳ ಮನಸ್ಸಿಗೆ ತುಂಬಿ ಬಂದಿದೆ. ಅವರಿಗೆ ಈ ಪರಂಪರೆಯಲ್ಲಿ ಉಪಾಸಿಸಲ್ಪಟ್ಟಿರುವ ಲಕ್ಷ್ಮೀ ನರಸಿಂಹ, ಶಾರದಾಂಬ, ಶ್ರೀಚಂದ್ರಮೌಳೀಶ್ವರರು, ರತ್ನಗರ್ಭ ಗಣಪತಿ ಎಲ್ಲರೂ ಅವರಿಗೆ ಈ ಧರ್ಮವನ್ನು ಸಾಧನೆ ಮಾಡತಕ್ಕಂಥ ಶಕ್ತಿಯನ್ನು ಮತ್ತು ಜನರಿಗೆ ಬೋಧನೆ ಮಾಡತಕ್ಕಂಥ ಶಕ್ತಿಯನ್ನು ಅನುಗ್ರಹಿಸಲಿ. ಸ್ವತಃ ಸಾಧನೆ, ಜನರಿಗೆ ಬೋಧನೆ, ಇದುವೇ ಗುರುಪೀಠ. ಕೇವಲ ಸಾಧನೆ ಮಾತ್ರ ಇದ್ದರೆ ಅವರು ಸಾಧಕರಾಗ್ತಾರೆ, ಕೇವಲ ಬೋಧನೆ ಮಾತ್ರ ಇದ್ದರೆ ಅವರು ಪ್ರವಚನಕಾರರಾಗ್ತಾರೆ. ಆದರೆ ಎರಡೂ ಇರಬೇಕಾಗದೆ ಈ ಪೀಠದ ವಿಶೇಷ. ತನ್ನ ವೈಯಕ್ತಿಕ ಸಾಧನೆ ಮತ್ತು ಜನರಿಗೆ ಬೋಧನೆಯೊಂದಿಗೆ ತನ್ನ ಹಿತ ಹಾಗೂ ಲೋಕದ ಹಿತವನ್ನು ಸಾಧಿಸಿಕೊಳ್ತಾ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಎಂಬ ಹಾಗೆ ಮುಂದಿನ ಜೀವನ ನಡೆಸುವಂತಹದ್ದಿರ್ತದೆ.
ಪರಿವ್ರಾಡ್ ಯೋಗಯುಕ್ತಶ್ಚ ರಣೇಚಾಭಿಹತೋ ಮುಖಃ ದ್ವಾವಿಮೌ ಪುರುಷೌ ಲೋಕೆ ಸೂರ್ಯಮಂಡಲ ಭೇದಿನೋ. ಈ ಬ್ರಹ್ಮಾಂಡದ ಈ ಸೃಷ್ಟಿಯಲ್ಲಿ ಸೂರ್ಯಮಂಡಲವನ್ನು ದಾಟಿ ಹೋಗುವವರು ಇಬ್ಬರೇ ಅಂತ. ಸೂರ್ಯಮಂಡಲವನ್ನು ದಾಟಿ ಬ್ರಹ್ಮಲೋಕಕ್ಕೆ ಹೋಗುವವರು ಇಬ್ಬರೇ. ಯಾರ್ಯಾರು ಅಂದರೆ ಯೋಗದಲ್ಲಿ ನಿರತನಾಗಿರುವ ಸನ್ಯಾಸಿ ಮತ್ತು ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧ. ಇವರಿಬ್ಬರು ಮಾತ್ರವೇ ಆ ಸೂರ್ಯಮಂಡಲ ದಾಟಿ ಬ್ರಹ್ಮಲೋಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದರ ಸನ್ಯಾಸಾಶ್ರಮದ ಮಹತ್ವ ತುಂಬ ಇದೆ. ಇನ್ನೂ ನೂರಾರು ವಾಕ್ಯಗಳು ಸನ್ಯಾಸಾಶ್ರಮದ ಮಹತ್ವವನ್ನು ಕೊಂಡಾಡ್ತಕ್ಕಂಥವುಗಳು ಸಿಗ್ತವೆ. ಅದೊಂದು ಪರಂಪರೆಯಲ್ಲಿ, ಗುರು ಪರಂಪರೆಯಲ್ಲಿ ಪಡೆಯುವುದು ಇನ್ನಷ್ಟು ವಿಶೇಷ. ಸುಮ್ಮನೆ ಸನ್ಯಾಸಿ ಆಗ್ಬೋದು, ಸಾಮಾನ್ಯ ಸನ್ಯಾಸಿ ಆಗ್ಬೋದು, ಗುರು ಪರಂಪರೆಯ ಸನ್ಯಾಸಿ ಆಗೋದು ಇನ್ನಷ್ಟು ವಿಶೇಷ. ಯಾಕಂದರೆ ಅಲ್ಲಿ ಹಿಂದಿನ ಎಲ್ಲ ಗುರುಗಳ ಅನುಗ್ರಹ ದೊರೆಯುತ್ತದೆ. ಹಿಂದಿನಿಂದಲೂ ಪೂಜಿಸಲ್ಪಟ್ಟ, ಉಪಾಸಿಸಲ್ಪಟ್ಟ ದೇವತೆಗಳ ಅನುಗ್ರಹ ವಿಶೇಷವಾಗಿರ್ತದೆ. ಹಾಗಾಗಿ ಅಂಥ ಒಂದು ಪರಂಪರೆ ಅದು ಚೆನ್ನಾಗಿ ಮುಂದುವರಿಬೇಕು ಅನ್ನೋದು ಎಲ್ಲರ ಅಪೇಕ್ಷೆ. ಹಾಗಾಗಿ ನಾವು ಶಿಷ್ಯರನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿ ಆಗಲೇ 5.5 ವರ್ಷ ಆಗಿತ್ತು. ಆದರೆ ಈಗ ಅರ್ಥವಾಯಿತು, ಕೈಯಲ್ಲೇ ರತ್ನ ಹಿಡ್ಕೊಂಡು ಹೊರಲೆ ಹುಡುಕದಂಗೆ ಆಯಿತು ಅಂತ. ಎಷ್ಟೋ ಸಲ ಹಾಗೆ ಆಗ್ತದೆ, ಕೈಯಲ್ಲಿ ಹಿಡ್ಕೊಂಡು ರತ್ನ ಗೊತ್ತಿರೋದಿಲ್ಲ, ಅವಾಗ ಹಂಗೆ ಆಗ್ಬಿಡ್ತದೆ, ಊರೆಲ್ಲ ಹುಡ್ಕಾಟ ಆಗ್ಬಿಡ್ತದೆ. ಆಮೇಲೆ ಯಾರೋ ಕಂಡವ್ರು ಹೇಳ್ತಾರೆ, ನಿನ್ನ ಕೈಯಲ್ಲೇ ಇದೆಯಲ್ಲ ರತ್ನ, ಅಯ್ಯೋ ಇಲ್ಲೇ ಇದೆಯೋ, ನಮಗೂ ಇದೇ ಅನುಭವ ಆಯ್ತು. ಯಾರೋ ಒಂದು ಬೇರೆ ಮಠದವರು, ಅವರು ಕೂಡ ನಮ್ಗೆ ಆತ್ಮೀಯರೇ, ಅವರು ಇವ್ರನ್ನ ಕೊಡಿ ನಮಗೆ ಅಂತ ಕೇಳಿ ಶುರು ಮಾಡಿದ್ರು. ಇಲ್ಲಪ್ಪ, ನಾವು ಕೊಡ್ಲಿಕ್ಕೆ ನಾವು ಯಾರೋ, ತಂದೆ ತಾಯಿಗಳನ್ನ ಕೇಳಬೇಕು, ನಿಮ್ಮ ಹತ್ರ ಪಾಠ ಬರ್ತಾ ಇದ್ದಾರಂತೆ, ನೀವು ಕಳಿಸಿದ್ರೆ ಬರ್ತಾರೆ. ಇಲ್ಲಪ್ಪ, ನಾವು ವಿಚಾರ ಮಾಡಿ ಹೇಳ್ತೇವೆ ಅಂತ ಅವ್ರು ಉತ್ತರ ಕೊಂಡು ತಿರುಗಿ ಅವ್ರ ಮುಂದೆ ಜಾತಕ ಪರಿಶೀಲನೆ ಮಾಡಿದ್ರೆ ಇದು ಅತ್ಯಂತ ಯೋಗ್ಯ ವ್ಯಕ್ತಿ ಅಂತ ಗೊತ್ತಾಯ್ತು. ಹೀಗಾಗಿ ನಾವು ಅವರಿಗೆ ಆ ಮಠದವ್ರು ಇಲ್ಲ, ಅವ್ರು ಇಲ್ಲೇ ಇರ್ತಾರೆ ಹೇಳಿ ಹೋಗ್ತಾ ಹೇಳ್ಬಿಟ್ಟೆವು. ನಾಗರಾಜ್ ಭಟ್ರು ಕೂಡ ಬಹಳ ಶ್ರದ್ಧೆಯಿಂದ ನಡ್ಕೊಂಡವರು ಇಲ್ಲಿ. ನೀವು ಹೇಳದೆ ನಾನು ಎಲ್ಲಿಗೂ ಹೋಗೋದಿಲ್ಲ, ಈ ಶಬ್ದವನ್ನು ಅವ್ರು 4-6 ಸಲ ಹೇಳ್ತಾರೆ ನಮಗೆ.
ಅದರಿಂದ ಆ ರೀತಿಯ ಒಂದು ಭಾವನೆಯಲ್ಲಿ ಜನ್ಮತಾನೇ ಕೊಡಿಸ್ಕೊಂಡು ಬಂದಿದ್ದಾರೆ. ಈ ಥರದ ಒಂದು ಯೋಗ ಪೂರ್ವಜನ್ಮದ ಸುಕೃತದಿಂದ ಬಂದಿರ್ತದೆ, ಸುಮ್ಮನೆ ಬರೋದಿಲ್ಲ. ಭಗವದ್ಗೀತೆಯಲ್ಲಿ ಹೇಳುವ ಹಾಗೆ ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡಿ ಅದೇನೋ ಒಂದು ಕಾರಣದಿಂದ ನಿಂತು ಹೋಗಿರ್ತದೆ, ಆ ಸಾಧನೆ ಮುಂದುವರಿಯಲಿಕ್ಕೋಸ್ಕರ ಬಂದಿರತಕ್ಕಂಥ ಜನ್ಮ ಅದು. ಹಾಗೆ ಜಾತಕದಲ್ಲಿ ಅದು ಗೊತ್ತಾಗ್ತದೆ. ಹಾಗಾಗಿ ಇಂಥ ನಾಗರಾಜ ಭಟ್ರು ಬಂದಿರೋದು ನಮಗೆ ಹುಟ್ಟಿದ ಮೇಲೆ ಈ ತನಕದ ಅವಧಿಯಲ್ಲಿ ಈ ರೀತಿಯ ಸಂತೋಷ ಯಾವಾಗಲೂ ಆಗಿಲ್ಲ. ಹೆಂಗೆ ಆ ಥರ ಸಂತೋಷ ಆಗ್ತದೆ ನಮಗೆ ಆಶ್ಚರ್ಯ ಆಗ್ತಾ ಇತ್ತು. ಹಾಗಾಗಿ ಆ ಸಂತೋಷವೇ ದೇವರ ಸೂಚನೆ ಅಂತ ನಾವು ಗಟ್ಟಿಯ ನಿರ್ಧಾರಕ್ಕೆ ಬಂದು ಮುಂದುವರಿತಾ ಇದ್ದೇವೆ. ಅವರಿಗೆ ದೇವರ ಅನುಗ್ರಹ ಇರಲಿ. ವಿಶೇಷವಾಗಿ ಅವರ ತಂದೆ ತಾಯಿಗಳ ಬಗ್ಗೆ ಒಂದು ಮಾತು. ತಂದೆ ತಾಯಿಗಳಿಗೆ ಆಗುವ ಸಂಕಟವನ್ನಾಗಲೇ ವಿ.ಎನ್. ಹೆಗಡೆ ಹೇಳಿದ್ದಾರೆ, ಅದನ್ನು ನಾವು ಹಿಂದೆ ಕೂಡ ಕಂಡಿದ್ದೇವೆ. ಆದರೂ ಕೂಡ ಅವರ ತ್ಯಾಗಕ್ಕೂ ಒಂದು ದೊಡ್ಡ ಪ್ರತಿಫಲ ಅವರಿಗಿದೆ. ಏನಂತಂದ್ರೆ ಅವರ ವಂಶದಲ್ಲಿ ಒಬ್ಬ ಈ ರೀತಿಯಲ್ಲಿ ಯತಿಯಾಗಿ ಯೋಗ ಸಾಧಕನಾಗಿ ಮುಂದುವರೆದ್ರೆ ಅವರ ಮನೆತನದ ಹಿಂದಿನವರಿಗೆ ಅವರಿಗೆ ಸಮೇತ ಎಲ್ಲರಿಗೂ ಉತ್ತಮ ಲೋಕಗಳು ಪ್ರಾಪ್ತಿ ಆಗ್ತವೆ ಎಂಬುದಾಗಿ ಹೇಳ್ತಾರೆ. ಅದರಿಂದ ಅವರಿಗೆ ಕೂಡ ದೊಡ್ಡ ಫಲ ದೇವರ ಅನುಗ್ರಹದಿಂದ ಮುಂದೆ ಇದೆ. ಮನಸ್ಸಿಗೆ ಒಂದು ಸ್ವಲ್ಪ ದುಃಖ ಆಗ್ತದೆ, ಸ್ವಲ್ಪ ಸಹಿಸಿಕೊಳ್ಬೇಕು. ಮನಸ್ಸಿಗೆ ದುಃಖ ಆಗದೆ ದೊಡ್ಡ ಸಾಧನೆ ಅನ್ನೋದು ಹುಟ್ಕೊಳ್ಳೋದಿಲ್ಲ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ರೋದಯತೀತಿ ರುದ್ರ ಅಂತ ರುದ್ರನಿಗೆ ಹೆಸರು. ಅವನು ಅಳುವಂಗ್ ಮಾಡ್ತಾನೆ.
ವೀಕ್ಷಕರೇ, ಹೋಗುವಾಗ ಬರುವಾಗ ಸುಮಾರೊಂದು ಸಾವಿರಾರು ಕಾರು, ಸಾವಿರಾರು ಬೈಕು ಒಂದರಿಂದ ಒಂದು ಬಾವುಟ ಹಾಕ್ಕೊಂಡು ಹೋಗ್ತಿತ್ತು. ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಆ ಕೇಸರಿ ಪತಾಕೆ ಮಾತ್ರವ, ಅಷ್ಟು ತುಂಬಾ ಚೆನ್ನಾಗಿ ಕಾಣ್ತಿತ್ತು. ರೇಸಿಗೆ ಹೋಗೋ ಕಾರ್ ಥರ ಇತ್ತು. ಅಡ್ರೆಸ್ ಹಾಕ್ತೀನಿ ನೋಡ್ರಿ. ಸಿರ್ಸಿ ಟು ಯಲ್ಲಾಪುರ ರೋಡಲ್ಲಿ 17 ಕಿಲೋಮೀಟ್ರ್ ಹೋದರೆ ಸೋಂದಾ ಕ್ರಾಸ್ ಸಿಗುತ್ತೆ. ಅಲ್ಲಿಂದ 2 ಕಿಲೋಮೀಟ್ರ್ ಒಳಗಡೆ ಹೋದರೆ ಸ್ವರ್ಣವಳ್ಳಿ ಮಠ ಸಿಗುತ್ತೆ.